ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು ಅತುಲ್ ಒಂದು ಆಟೋ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟಿದೆ?
2016 sir.
Owner?
First owner sir.
Documents ಎಲ್ಲ ರನ್ನಿಂಗ್ ಇದಾವೆ?
ಹಾಂ, ರನ್ನಿಂಗ್ ಇದೆ ಸರ್ ಎಲ್ಲ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1,20,000 ಆಗಿದೆ ಸರ್.
ಟೈರ್ಗಳೆಲ್ಲ?
ಏನು ಸರ್?
ಟೈರ್.
ಟೈರ್ಗಳು 70% ಇದೆ ಸರ್, 70%.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಇಂಜಿನ್ ಕಂಡೀಷನ್ ಇದೆ ಸರ್. ಮನೆ ಬೋರ್ ಪೇಷನ್ ಎಲ್ಲ ಹಾಕ್ತೀವಿ ಸರ್ ಮನೆ.
ಹ್ಞೂ ಹ್ಞೂ
ಮನೆ ಮಾಡ್ತೀವಿ ಸರ್.
ಫೋರ್ ಸೀಟರ್ ಇದು?
ಏನು ಸರ್?
ಫೋರ್ ಸೀಟರ್?
ಹಾಂ, ಇಲ್ಲ, 3+1 ಸರ್.
ಹ್ಞೂ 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 ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಇದು 25 ಬರ್ತದೆ ಸರ್. 30 ಅಂತ ಹೇಳ್ತಾರೆ ಸರ್ ಶೋರೂಮ್ದವರು, 25 ಬರ್ತದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಜೊತೆಲಿ ಒಳಗೆ ಸಿಸ್ಟಮ್ ಬಾಕ್ಸು ನಾರ್ಮಲ್ ಇದೆ ಸರ್. ಬಾಕ್ಸು ಟೇಪ್ ನಾರ್ಮಲ್ ಇದೆ ಸರ್.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇಲ್ಲಿ Gulbarga district sir, Chincholi taluk sir.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.60 ಇದೆ ಸರ್.
1.60?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ 1.50 ತಗಾದ್ರೆ ಬಿಡ್ತೀವಿ ಸರ್. 1.55, 1.50 ನಿಮ್ಮ ಕಡೆ ಆದ್ರೆ.
50,000 ಕೊಡ್ತೀರಾ ಫೈನಲ್?
ಹ್ಞೂ ಸರ್.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್.
Thank you.